ಬ್ರಿಡ್ಜ್ ಓಪನಿಂಗ್ಗೆ ತಾವು ಹೋಗಿಲ್ಲ ಸರ್, ಯಾಕೆ ಇನ್ವೈಟ್ ಇನ್ವಿಟೇಷನ್ ಮಾಡಿಲ್ಲ ಅಥವಾ ಏನು?
ನಾನು ಅವರು ನನ್ನನ್ನು ಇನ್ವೈಟೇ ಮಾಡಲಿಲ್ಲ. ಇನ್ವಿಟೇಷನಲ್ಲಿ ಹೆಸರು ಹಾಕೊಂಡಿದ್ದಾರೆ, ಬರೀ ಇನ್ವೈಟ್ ಮಾಡಬೇಕಲ್ವಾ? ಈ ರಾಜ್ಯದ ಮುಖ್ಯಮಂತ್ರಿ ಯಾರು?
ಇನ್ವೈಟ್
ಕರ್ನಾಟಕದಲ್ಲಿ ನಡೀತಾ ಇರೋದು ಫಂಕ್ಷನ್ನು, ಕರ್ನಾಟಕದಲ್ಲಿ ಸೇತುವೆ ನಿರ್ಮಾಣ ಆಗಿರೋದು, ಅದ್ರ ಉದ್ಘಾಟನೆ ಮಾಡಬೇಕಾದ್ರೆ ನನಗೆ ಕರಿಬೇಕಲ್ಲ. ಅದಕ್ಕೆ ನಾನು ಪ್ರತಿಭಟನೆ ಮಾಡಿ ಒಂದು ಲೆಟರ್ ಕೂಡ ಬರೆದಿದ್ದೀನಿ ಇವರಿಗೆ, ಯಾರವರು,
ಗಡ್ಕರಿ ಅವರು
ನಿತಿನ್ ಗಡ್ಕರಿ.
ಗಡ್ಕರಿ, ನಿತಿನ್ ಗಡ್ಕರಿ ಅವರಿಗೆ ಪತ್ರ ಬರೆದಿದ್ದೀನಿ. ಈ ಮಾದೇವಪ್ಪ ಇದ್ದಾಗಲೇ, ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿದ್ದಾಗಲೇ ಡಿ ಪಿ ಆರ್ ಆಗಿತ್ತು ಅದು, K R D C ಎಲ್ಲಿಂದ ಡಿ ಪಿ ಆರ್ ಆಗಿ ಅದು ದೊಡ್ಡ ಸೇತುವೆ ಅಂತ ಹೇಳಿ ನ್ಯಾಷನಲ್ ಹೈವೇಗೆ ಕೊಟ್ಟದು ಅದನ್ನು.
K R D C ಎಲ್ಲಿಂದ ನ್ಯಾಷನಲ್ ತಗೊಂಡು.
ಸೊ ಅದಕ್ಕೆ ಹಾಗಂತೇಳಿ ಅವರೇ ಇದು we are in the federal state, cooperative federalism ಅಂದ್ರೆ ಇದೇನಾ?
ನೀವು ನೋಡಿದ್ರೆ ಬಿಟ್ಟಿದೆ sir, P W D minister ಹೋಗಿದ್ದಾರೆ ಸರ್.
ನಮ್ಮ ಟ್ಯಾಕ್ಸ್ ಹಣ ನಮ್ಗೆ ಕೊಡ್ತಾರ.
ಇಲ್ಲ, ಅವರು ಹೋಗಿಲ್ಲ. ಅವರು
ನಿನ್ನೆ ಹೋದ್ರು.
ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರು ಹೋಗಿಲ್ಲ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ಹೋಗಿಲ್ಲ, ಕನ್ಸರ್ನ್ಡ್ ಶಾಸಕರಿದ್ದಾರಲ್ಲ ಅವರೂ ಹೋಗಿಲ್ಲ.
ಕ್ರೆಡಿಟ್ಗಾಗಿ
ನಾವು ಪ್ರತಿಭಟನಾರ್ಥವಾಗಿ ಹೋಗಿಲ್ಲ.
ನಮ್ಮ ಟ್ಯಾಕ್ಸ್ ಹಣದ ದುಡ್ಡು ಅದು.
ಸರ್, ಇಂಟರ್ನಲ್ ರಿಸರ್ವೇಶನ್ ಕೊಡ್ತೀನಿ ಅಂತಿದ್ದೀರಿ, ಇನ್ನೂವರೆಗೆ ಅದು ಪೆಂಡಿಂಗ್ ಇದೆ ಸರ್.
ನಮ್ಮ ನಮ್ಮ ಟ್ಯಾಕ್ಸ್ ಹಣದ ದುಡ್ಡು, ಅವ್ರದ್ದೇನು ದುಡ್ಡು ಅಲ್ಲ ಅದು.
ಆ
ಇಂಟರ್ನಲ್ ರಿಸರ್ವೇಶನ್ ದೊಡ್ಡ ಬೇಡಿಕೆ ಹಿಂದುಳಿದ ಸಮಾಜದಿಂದ.
ಇನ್ನೂ ವರದಿ ಕೊಟ್ಟಿಲ್ಲ, ವರದಿ ಕೊಟ್ಟ ಮೇಲೆ ತೀರ್ಮಾನ ಮಾಡ್ತೀವಿ.